ಹಾವು ಕಚ್ಚಿದ್ರೆ ಇನ್ನು ಭಯ ಪಡಬೇಕಿಲ್ಲ, ಬರ್ತಿದೆ ಎರಡೇ ನಿಮಿಷದಲ್ಲಿ ಹಾವಿನ ವಿಷ ತಿಳಿಸುವ ಮೆಡಿಕಲ್ ಕಿಟ್. ಭಾರತದಲ್ಲಿ ಪ್ರತಿ ವರ್ಷ ವಿಷದ ಹಾವು ಕಡಿದು ಅನೇಕ ಜೀವಿಗಳು ಸಾವನ್ನಪ್ಪುತ್ತದೆ. ಕೆಲವೊಮ್ಮೆ ಕಚ್ಚಿದ ಹಾವು ಯಾವುದೆಂಬುದನ್ನು ಪತ್ತೆ ಮಾಡುವುದೇ ವೈದ್ಯರಿಗೆ ದೊಡ್ಡ ಸವಾಲಾಗುತ್ತದೆ. ಈ ಪರಿಸ್ಥಿತಿಗೆ ಜಗತ್ತಿನಲ್ಲೇ ಮೊದಲ ಬಾರಿಗೆ mangalore ಮೂಲದ ವಿಜ್ಞಾನಿ ಡಾಕ್ಟರ್ ಶ್ಯಾಮ್ ಭಟ್ ಪರಿಹಾರ ಒದಗಿಸುವ ಆವಿಷ್ಕಾರವನ್ನ ಮಾಡಿದ್ದಾರೆ. ಮೂಲತಃ ಕಾಸರಗೋಡು ಜಿಲ್ಲೆಯ ಎಡನೀರು ಮೂಲದ ಸದ್ಯ bengaluru ಇನಲ್ಲಿ ನೆಲೆಸಿರುವ ಡಾಕ್ಟರ್ ಶ್ಯಾಮ ಭಟ್ ಹಾವಿನ ವಿಷವನ್ನ ಎರಡೇ ನಿಮಿಷದಲ್ಲಿ ತಿಳಿದುಕೊಳ್ಳುವ ಸಲುವಾಗಿ ಮೆಡಿಕಲ್ ಕಿಟ್ ಅನ್ನು ತಯಾರಿಸಿದ್ದಾರೆ. Snake venom rapid test kit ಎಂಬ ಹೆಸರಿನಲ್ಲಿ ಇದನ್ನು ಅಭಿವೃದ್ಧಿಪಡಿಸಿದ್ದು ಭಾರತ ಸರ್ಕಾರದಿಂದ ಪೇಟೆಂಟ್ ಪಡೆದಿದ್ದಾರೆ. ಇಂತಹ ಸವಾಲನ್ನ ಮೆಟ್ಟಿ ನಿಲ್ಲಬಲ್ಲ ಮೆಡಿಕಲ್ ಕಿಟ್ ಜಗತ್ತಿನಲ್ಲೇ ಮೊದಲ ಬಾರಿಗೆ bengaluru ಇನ ಬಯೋಟೆಕ್ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿದ್ದಾರೆ.
ಹಾವು ಕಚ್ಚಿದರೆ ಅದು ವಿಷದ ಹಾವೋ ವಿಷದ ಹಾವು ಅಲ್ಲವೋ, ನಾನ್ ಪಾಯ್ಸನಸ್ ಅಂತ ಹೇಳೋದನ್ನು ಎರಡು ನಿಮಿಷದಲ್ಲಿ ನಿಮಗೆ ತಿಳಿಯೋದಕ್ಕಾಗತ್ತೆ. ಅಂತಹ ಒಂದು ಕಿಟ್ ಅಂತ ಹೇಳ್ತೀವಿ ನಾವು, ಡಯಾಗ್ನಾಸ್ಟಿಕ್ ಕಿಟ್ಟು. ಪಾಯ್ಸನಸ್ ಅಥವಾ ನಾನ್ ಪಾಯ್ಸನ್ ಅಂತ ಹೇಳುವಂಥದ್ದನ್ನು ಕಂಡು ಹಿಡಿಯೋದಕ್ಕೆ ಆಗುತ್ತೆ.
ಅದು ಎಲ್ಲಿ ಉಪಯೋಗ ಆಗ್ತದೆ ಸರ್? ಅಂದರೆ ಹಾಸ್ಪಿಟಲ ಹೇಗೆ?
ಹಾಸ್ಪಿಟಲ್ಲಿ ಮಾಡ್ಬೋದು, ಚಿಕ್ಕ ಚಿಕ್ಕ ಇದು ಪಿ ಎಚ್ ಸಿ ಇದರಲ್ಲಿ ಮಾಡ್ಬೋದು, ಅಥವಾ ಆಶಾ ವರ್ಕರ್ಸು ಮಾಡ್ಬೋದು, ಅಥವಾ ಆಂಬುಲೆನ್ಸು ಇದರಲ್ಲಿ ಇದು ಮಾಡ್ಬೋದು.
ಪಿ ಎಚ್ ಸಿ.
ಇಂತಹ ಇದರಲ್ಲೆಲ್ಲ ಮಾಡ್ಬೋದು. ಇದು ಮಾಡಿರೋದ್ರಿಂದ ಏನು ಇದಾಗತ್ತೆ ಅಂತಿದ್ದರೆ, ಅದು ವಿಷದ ಹಾವು ಅಲ್ಲ ಅಂತಿದ್ದರೆ ಅವರು ಆಸ್ಪತ್ರೆಗೆ ಹೋಗೋದು, ಅಲ್ಲಿ ಒಂದಷ್ಟು ಆ್ಯಂಟಿಬಾಡಿ ಅವರಿಗೆ ಕೊಡೋದು, ಆ ಅವಶ್ಯಕತೆಯೇ ಇರುವುದಿಲ್ಲ.
ಈಗ ಇದು ಮಾರುಕಟ್ಟೆಗೆ ಯಾವಾಗ ಬರ್ತದೆ ಮತ್ತೆ?
ಒಂದು ಎರಡು ತಿಂಗಳಲ್ಲಿ ಬರ್ಬೋದು. ನಮಗೆ ಆಗಲೇ ಪರ್ಮಿಷನ್ ಎಲ್ಲ ಸಿಕ್ಕಿದೆ. ಅದೇ ಲೈಸೆನ್ಸ್ ಅಂತ ಹೇಳ್ತೀವಿ, ಡ್ರಗ್ ಕಂಟ್ರೋಲ್ ಇವರಿಂದ ಲೈಸೆನ್ಸ್ ಸಿಕ್ಕಬೇಕು, ಅದೆಲ್ಲ ಆಗಿದೆ. ಅದು ಈಗ ಒಂದು ಸ್ವಲ್ಪ ಸಮಯದಲ್ಲಿ ಬಂದುಬಿಡುತ್ತೆ. ಅದು
ಏನು ಸರ್ ಹೆಸರು ಅದಕ್ಕೆ?
ಸ್ನೇಕ್ ವೆನಮ್ ಟೆಸ್ಟ್ ಅಂತ, snake venom test.
Venom test.
ಹೌದು, ಹಾಂ, Okay, thank you.
Yes sir, thank you.